ತಾನು ಪತಿವ್ರತ ಹೆಣ್ಣು ಮಗಳು ಅನಿಸಿಕೊಂಡ ಪೂಜ್ಯಕ್ಕೆ ಅರ್ಹರಾದರು.
ಹಾ ಆದ್ರ
ಭಾರತ ಪುರಾಣ ಇತಿಹಾಸ ಪುಟದೊಳಗ ಮಂಡೋದರಿಯನ್ನ ನಾಮಸ್ಮರಣೆ ಮಾಡ್ತಾರೆ.
ಹೌದು.
ಆಕೆ ಹಂಗ ಬಾಯ ಮಾಡ್ಕೊಂಡು ನಿಮ್ಮ ಅವ್ಗ ಹೇಳ.
ನಿಮಗೆ ಎಷ್ಟು ಮಂದಿ ಹೆಂಡ್ರಿ? ಅವಂಗ ಆಟ ಆದ್ರ ಬಿಡ.
ಹದಿನಾರು ಸಾವಿರದ ಎಂಟು ಮಂದಿ
ಹದಿನಾರು ಸಾವಿರದ
ಎಂಟು ಮಂದಿ ಈಕಿನ ಹಿಡ್ಕೊಂಡು.
ಇವ್ರನ್ನ ಹಿಡ್ಕೊಂಡ ಮಾಸ್ತರ ವರ್ಷಕ್ಕ ದಿವಸ ಎಟ್ಟ?
ಹಾ,
ವರ್ಷಕ್ಕ ಮುನ್ನೂರ ಅರವತ್ತು
ಮುನ್ನೂರ ಅರವತ್ತೈದು.
ಅರವತ್ತೈದು.
ಹದಿನಾರು ಸಾವಿರದ ಎಂಟುನೂರ ಎಂಟು.
ಎಂಟು. ಹಾ
ಒಂದು ನೂರ ಎಂಟು ಮಂದಿ ಇವ್ರಿಗೆ ಹೆಂಡ್ರ.
ಹಾ, ನೀವು ಭಾಳ ಚಂದ ವಿಚಾರ ಮಾಡಿದ ಮತ್ತೆ ಇದನ್ನ. ಹಾ ಹಾ, ತಲೆ ತಲೆ ಹೌದಾ ಇದು?
ಹೌದಲ್ಲ? ಹಾ, ಅಂದಾಗೆ ವಿಚಾರ ಮಾಡಿ ಮಾಡಿ ಕೂದಲು ಹೋಗ್ಯಾವ.
ಹಾ ಹೌದು. ಹೌದು ಹೌದು ಹೌದು. ಹ್ಮ್.
ಇವ್ರದ್ದು ಪಾಳೆ ಎಷ್ಟು ವರ್ಷಕ್ಕ ಎಷ್ಟು ದಿವ್ಸಕ್ಕೆ ಒಂದು ದಿವ್ಸ. ಯವ್ವ, ನಾವು ವಿಚಾರ ಮಾಡು ಮಾತ.
ಹೌದು, ಎಂತದ್ ವಿಚಾರ ಮಾಡಕತ್ತಾರ ನೋಡು.
ಓ, ನೀ ತಲೆ ಅವ್ರ ಕೈಯಾಗ ನಿಂತಿದಿ, ನಾ ಆಗಿದ್ರ ಕೊಂಡೋ ಚಲವಾ ತಿನ್ನಿ ಹೋಗ್.
ನೀ ಆಗಿದ್ರ ಹಾ ಅನ್ಸಿ ಯಾರಿಗಾರ ಅನ್ಸ್.
ಎಷ್ಟು ಬುದ್ಧಿ ಓಡ್ತಿರ್ಬೇಕು ನಿಂದ. ಹೇ ಬಾಯ್ಲಿ, ಹಾಗೆಲ್ಲ ವ್ಯರ್ಥ ಮಾತಾಡಬಾರ್ದು ನೋಡು.
ಇಲ್ರಿಪ್ಪ. ಹಾ
ಹದಿನಾರು ಸಾವಿರ ಮಂದಿ ಲಗ್ನ ಆಗಬೇಕಾದ್ರೆ ಒಂದ ದಿವಸ ಒಂದ ಮುಹೂರ್ತದಾಗ ತಾಳಿ ಕಟ್ಟಿನ ಹದಿನಾರು ಸಾವಿರ ಕೃಷ್ಣ ರೂಪ ತಗೊಂಡು.
ಹೌದ್ರೆ?
ನನಗೆ ಹದಿನಾರು ಸಾವಿರ ರೂಪಾಯಿ ತಗೊಂಡು ಒಮ್ಮೆ ಒಬ್ಬೊಬ್ರ ಮನೆಗೆ ಹೋಗ್ತದೆ.
ಹಾ, ಅದನ್ನ ನಾವು ವಿಚಾರ ಅದಕ್ಕ ದೇವ್ರತ್ತಾರ್ರಿ.
ಅದಕ್ಕ ದೇವ್ರಂತಾರ. ಹ್ಮ್, ಕೃಷ್ಣಂದ ಚರಿತ್ರೆ ಕೇಳ್ಬೇಕು, ರಾಮ ಚರಿತ್ರೆ ಪಾಲನಾ ಮಾಡ್ಬೇಕ.
ಹಾ, ಓದಬೇಕು.
ಹಾ, ಕೃಷ್ಣನ ಚರಿತ್ರೆ ಮತ್ತೆ ಆಚರಣೆ ಮಾಡಿದ ಅಂದ್ರೆ ಬರೀ ಎರಡಲ್ಲ ಮೂರ್ ಆಗಕ್ಕಾಗೋದು ನಿನಗ.
ಹೌದು ಹೌದಪ್ಪ.
ಹೇಳ್ತಾರ ಏನಾರ ಅವನು ಏನ ಚೇಷ್ಟ ಮಾಡಬಾರ್ದು.
ಹ್ಞೂನ್ರಿ. ಅದೇ. ಹಾ,
ರುಕ್ಮಿಣಿ ಸಂಶಯ ಮಾಡ್ಯಾವ, ಕೃಷ್ಣ ನನ್ನ ಮೇಲೆ ಮನಸ್ಸು ತೆಗೆದಾನ,
ಏನಂತ? ಹಾ,
ಖರೆ ಐತಿ, ಖರೆ ಐತಿ.
ಇನ್ನೊಬ್ಬರ ಮ್ಯಾಲ ಇಟ್ಟಾನ.
ಹೌದು,
ಕರೀತಿ
ಹೌದು, ಖರೆ ಐತಿ.
ಕರೆ.
ನಿಮ್ಗೆ ಗೊತ್ತೇನ?
ಆ ಸಂಶಯ ಮಾಡಿದಾಗ ಮತ್ತೆ ಅದು ಕರೆ ಅನ್ನಬೇಕು.
ಸಂಶಯ ಮಾಡಬಾರ್ದು.
ಹಾ,
ಗಂಡ ಹೆಂಡ್ರ ನಡು ಸಂಶಯ ಬಂದ್ರೆ ಏನಾಗ್ತದವ?
ಏನಾಗ್ತದ?
ಸಂಸಾರ ಹಾಳಾಗ್ತದ.
ಸಂಸಾರ ಹಾಳಾಗ್ತದ.
ಅಜ್ಞಚ್ಚ ಸತ್ತದಾನಚ್ಚ ಸಂಶಯಾತ್ಮ ವಿನಶ್ಯತಿ ಅಂತ ಭಗವದ್ಗೀತಾದಾಗ ಹೇಳಿನ.
ಹಾ
ಅಜ್ಞಾನಿಗಳು, ಶ್ರದ್ಧೆ ಇಲ್ಲದವರು, ಗುರುವಿನ ಮ್ಯಾಲ ಮಾಡ್ಕೊಂಡು ಗಂಡನ ಮ್ಯಾಲ, ರೋಗಿಯನ್ನ ತಪಾಸಣೆ ಮಾಡ್ತಕ್ಕಂಥ ವೈದ್ಯನ ಮ್ಯಾಲ ಸಂಶಯ ಮಾಡಬಾರ್ದು.
ಹಾ ಹಾ ಮಾಡಬಾರ್ದು,
ವೈದ್ಯನ ಮೇಲೆ ಸಂಶಯ ಮಾಡಿದ್ರೆ ರೋಗ ಶಮನ ಆಗಂಗಿಲ್ಲ.
ಆಗೋದಿಲ್ಲಪ್ಪ.
ಗುರುವಿನ ಮೇಲೆ ಸಂಶಯ ಪಟ್ಟರೆ ವಿದ್ಯೆ ಬರಂಗಿಲ್ಲ.
ಇಲ್ಲ ಇಲ್ಲ,
ಗಂಡನ ಮೇಲೆ ಸಂಶಯ ಮಾಡಿದ ಅಂತಂದ್ರ ಮೋಕ್ಷ ಸಿಗಂಗಿಲ್ಲ, ಸಂಸಾರ
ಹಾಳಾಗ್ತದ.
ಹೌದು.
ಹೌದಲ್ಲ?
ಹ್ಞೂನ್ರಿ.
ಅದಕ್ಕ ಅಜ್ಞಾನಿಗಳು ಅನಿಸಿಕೊಂಡ ಕಡೆಗೆ ಏನಕ್ಕಾರು?
ಏನ್ರಿ?
ವಿನಶ್ಯತಿ, ವಿನಾಶ ಆಗ್ತಾರಂತ.
ಹಾ.
ಹೌದಲ್ಲೋ?
ಹೌದು.
ಸಂಶಯ ಮಾಡ್ಯಾಳ, ನನ್ ಮ್ಯಾಗ ತಪ್ಪು ಹೇಳ್ತಾಳ.
ಹ್ಞೂನ್ರಿ. ಹಾ.
ರುಕ್ಮಿಣಿ ಕಡೆ ತಪ್ಪದ.
ಅವರು ಮಾಡ್ಯಾರ ತಪ್ಪ.
ಏನ ಅವ್ ಹಿಂಗನ
ಎಂತ ತಪ್ಪ?
ಏನ್ ತಪ್ಪು ಮಾಡ್ಯಾಳ ರುಕ್ಮಿಣಿ?
ಏನ್ ಮಾಡ್ಯಾರ?
ಏನ್ ತಪ್ಪು ಮಾಡ್ಯಾಳ ದೂತೆ ಕೇಳ. ಸುದತೆ ನಿನ್ನಯ
ಹೋ ಅವಾಗ ಹೇಳ್ತಾನಪ್ಪ,
ಏನು?
ನೀವು ಅಂದದ್ದು ಮಾತ್ರ ನನಗೆ ಅರ್ಥ ಆಗೈತಿ.
ಅಲ್ಲೇನು ಹೇಳೋದು ಬೇಡ.
ಏ
ಬೇಡ, ಹೋಗೋಣ, ಸುಮ್ ಹೋಗೋಣ. ಎಲ್ಲಿ ಸಾಕು ತಗದ.
ಅಲ್ಲ, ಏನ್ ಹೇಳಾಕತ್ತೀನಿ? ಯಾಕೆ ನಿಂದಿರ್ಸಿರಿ ನನ್ನ? ಯಾಕೆ ನಿಲ್ಸಿರಿ?
ನೀವು ಅಂದದ ಮಾತಿಗೆ ವಿಷಯಕ್ಕ ನಿಲ್ಸೇವು. ಅವಾಗ ಹೇಳ್ತಾನ.
ಅದನ್ನ ನಾ ಏನನ್ನಿ?
ನೀವು ಹೋಗಾದ್ರ ಒಳಗೆ ಹೊಕ್ಕಿದ್ರಲ್ಲ ನಾವ.
ನಿನ್ನ ಮುಂದೆ ಹೇಳುದಿಲ್ಲ, ಅವ ಅವನ ಮುಂದೆ ಹೇಳ್ತಾನ.
ಹ?
ನೀವು ಅಂದದ ಮಾತು ಯವ್ವ
ಏನವ?
ಏನ್ ಹೇಳ್?
ಏನ ಇವ್ರ ಆಟ ಸಾಕ, ನಾವ್ ಆ ಮಂದಿರಕ್ಕೆ ಹೋಗೋಣ ನಡಿ.
ಯಾಕ ಯಾಕ ಏನಾಗಿದೆ ಈಗ?
ಅಪ್ಪ ಏನಂದ?
ಏನಂದ್ರು?
ನೀ ಕೇಳಿಲ್ಲ?
ಇಲ್ಲ.
ಏನಿಲ್ಲವ, ಊರ ಕೇಳ್ತು.
ಯಾಕೆ ಕೇಳಿಲ್ವ?
ಏನ್ ಅನ್ಬೇಕು ನಿಂಗ?
ಏನಂದ್ರು?
ಸುಡ್ತಾನ
ಕಬರ್ಗಿಡಿ ಕಬರ್ಗಿಡಿ
ಅಪ್ಪ ಅನ್ನಾಗದ ನೀವು ಸುಡ್ತಾನ ನಿನ್ನ ಅಂದ.
ಸುಡ್ತನ ಅಂದಾರ. ಏನಂದಾರ ನೋಡು, ಸರಿಯಾಗಿ ಕೇಳ.
ನಾ ಕೇಳ ಅವನ ಆಟ ಸಾಕು.
ಇನ್ನ ಕೇಳಿಲ್ಲ ನೀ. ನೀ ಇಲ್ಲಿ ಇಲ್ಲ ಇಲ್ಲ, ಅದಕ್ಕ ನಿನಗ ಅದು ತಿಳಿದಿಲ್ಲ.
ಯಪ್ಪ, ನೀ ಸುಡ್ತಾನ ನಿನ್ನ ಅನ್ಲಿಲ್ಲ.
ಏನು ನೀನು ದೂತಿ ಹಾಗಂದಿಲ್ಲ ನಾನು.
ಹಾ
ಸುದತಿ, ಸು ಅಂದ್ರ ಒಳ್ಳೆವಳು, ದತಿ ಅಂದ್ರ ರತಿ ಅಂತ ಹೆಂಡತಿ.
ಹಾ ಹಾ ಹಾ
ಕಾರೇಶು ದಾಸಿ, ಕರುಣೇಶು ಮಂತ್ರಿ, ಭೋಜೇಶು ಮಾತಾ, ಶೈನೇಶು ರಂಭ, ರೂಪೇಶು ಲಕ್ಷ್ಮಿ, ಕ್ಷಮಯಾ ಧಾತ್ರಿ.
ರಂಬ,
ಆ ಗುಣ ಉಳ್ಳಂತ ಹೆಂಡತಿ ಸುಮತಿ, ಸುಧತಿ, ರತಿ ಸುಖ ಕೊಡುವಂತ ಸುದತಿ.
ಹಿಂಗಂದೆ ನನಗೆ ಸುಡ್ತಾನ ನಿನ್ನ
ಹೇ, ಬರೀ ಎಂತದ ಮಾಡ ದಗದ.
ಅನ್ನಪ್ಪ ಅನ್ನ ನಡ್ತೈತವ.
ಸುದತಿ ನಿನ್ನಯ, ಸುದತಿ ನಿನ್ನಯ, ಸುದತಿ ನಿನ್ನಯ, ಸುದತಿ ನಿನ್ನಯ, ಸುದತಿ ನಿನ್ನಯ ಕದಪಿಗೆ ಸುಮ್ ಸುದತಿ ನಿನ್ನಯ ಕದಪಿಗೆ ಸುಮ್ಮನವ ನಿತ್ತಲೋ, ಸುಮ್ಮನವ ನಿತ್ತಲೋ. ಸುದತಿ ನಿನ್ನಯ ಕದಪಿಗೆ ಸುಮ್ ಸುದತಿ ನಿನ್ನಯ ಕದಪಿಗೆ ಸುಮ್ಮನವ ನಿತ್ತಲೋ, ಸುಮ್ಮನವ ನಿತ್ತಲೋ.